ಕರಾವಳಿ ಜಿಲ್ಲೆಯ ಮೂಲನಿವಾಸಿಗಳು ಎನ್ನಲಾದ ಕೊರಗರದ್ದು ವಿಶಿಷ್ಟ ಭಾಷೆ ಹಾಗೆ ಊರಿನ ಮಾರಿಪೂಜೆ, ಹಬ್ಬ ಹರಿದಿನ, ಕಂಬಳ ಇದರಲ್ಲಿ ಅವರದೇ ಆದ ದೇವರ ಪೂಜೆಗೆ ಡೋಲು ಎನ್ನುವ ಚರ್ಮವಾದನ ಅವರ ಹೊರತು ಇತರರಿಗೆ ಇಂದಿಗೂ ನುಡಿಸಲು ಅಸಾಧ್ಯವಾಗಿದ್ದು, ಅವರ ಕಲೆಗೆ ಮಾತ್ರ ಇಂದಿಗೂ ಸೂಕ್ತ ವೇದಿಕೆ ಸಿಗದಿರುವುದು ಮತ್ತು ಕಾರ್ಯಕ್ರಮಗಳು ಹೊರವಲಯದಲ್ಲಿಯೇ ಡೋಲು ನುಡಿಸುವುದು ಇಂದಿಗೂ ಕಂಡುಬರುತ್ತಿದೆ. ಯಾವುದೇ ತರಬೇತಿ ಪಡೆಯದೆ ಸುಶ್ರಾವ್ಯವಾಗಿ ಕೊಳಲು ನುಡಿಸುವುದು, ಕೊರಗರ ತಂಡದವರು ಸಾಮೂಹಿಕವಾಗಿ ತಾಳಕ್ಕೆ ಸರಿಯಾಗಿ ಒಂದೇ ತರನಾಗಿ ಬಡಿಯುವ ಡೋಲಿಗೆ ತಾಳ, ಚೆಂಡೆ, ಕೊಳಲು ಅವರ ಸಮುದಾಯ ಹೊರತಾಗಿ ಇಂದಿಗೂ ಇತರರಿಗೂ ಡೋಲು ಬಡಿಯುವುದಕ್ಕೆ ಸಾಧ್ಯವಾಗಿಲ್ಲ. ಬಹುತೇಕ ಕಡೆಗಳಲ್ಲಿ ನಡೆಯುವ ಕೋಲ, ನೇಮ, ಕಂಬಳ ಜಾತ್ರೆ ಹೊರತಾಗಿ ಬಾರ್ಕೂರಿನಲ್ಲಿ 4 ವರ್ಷದಿಂದ ರಾಜ್ಯ ಮಟ್ಟದ ನಡೆದ ಆಳುಪೋತ್ಸವದಲ್ಲಿ ಜಾನಪದ ಕಲೆಗಳ ಪ್ರದರ್ಶನದ ಭವ್ಯ ವೇದಿಕೆಯಲ್ಲಿ ಬಾರ್ಕೂರಿನ ಕಲಾ ತಂಡವೊಂದು ನೀಡಿದ ಕಾರ್ಯಕ್ರಮ ಹೊರತಾಗಿ ಕಚ್ಚೂರು ಮಾಲ್ದಿದೇವಿ ದೇವಸ್ಥಾನ, ಕೆಲವು ಕಂಬಳ, ಕೆಸರುಗದ್ದೆ ಓಟ ವೇದಿಕೆ ಹೊರತಾಗಿ ಇಂದಿಗೂ ಭವ್ಯ ವೇದಿಕೆ ಮೇಲೆ ಕೊರಗರ ಡೋಲು ವಾದನ ಕಂಡುಬರುವುದಿಲ್ಲ. ಕರಾವಳಿ ಜಿಲ್ಲೆಯಲ್ಲಿ ಇಂದು ಅನೇಕ ಯುವಕ ಕೊರಗರ ಸಮವಸ್ತ್ರದ ಶಿಸ್ತುಬದ್ಧ ತಂಡ ಇದ್ದರೂ ರಾಜ್ಯದ ಅನೇಕ ಜಾನಪದ ಕಲೆಗಳಲ್ಲಿ ಶಿವಮೊಗ್ಗ, ಶಿಕಾರಿಪುರ ಭಾಗದ ಡೊಳ್ಳು ಕುಣಿತ ದೆಹಲಿಯಲ್ಲಿ ಕಂಡುಬಂದಂತೆ ಕರಾವಳಿಯ ಕೊರಗರ ಡೋಲು ವಾದನಕ್ಕೂ ಸೂಕ್ತ ವೇದಿಕೆ ಸಿಗುವಂತಾಗಬೇಕೆನ್ನುವುದೇ ಎಲ್ಲರ ಆಶಯ.